ಆಲೂಗಡ್ಡೆ, ಮೊಟ್ಟೆ ಮತ್ತು ಕಾಫಿ ಬೀಜಗಳು. ಒಂದು ಕಾಲದಲ್ಲಿ ಮಗಳು ತನ್ನ ತಂದೆಗೆ ತನ್ನ ಜೀವನವು ಶೋಚನೀಯವಾಗಿದೆ ಮತ್ತು ಅವಳು ಅದನ್ನು ಹೇಗೆ ಮಾಡಲಿದ್ದೇನೆಂದು ತಿಳಿದಿಲ್ಲ ಎಂದು ದೂರಿದಳು. ಅವಳು ಯಾವಾಗಲೂ ಹೋರಾಡಲು ಮತ್ತು ಹೆಣಗಾಡಲು ದಣಿದಿದ್ದಳು. ಒಂದು ಸಮಸ್ಯೆ ಬಗೆಹರಿದಂತೆಯೇ ಮತ್ತೊಂದು ಸಮಸ್ಯೆ ಶೀಘ್ರದಲ್ಲೇ ಬಗೆಹರಿಯಿತು. ಬಾಣಸಿಗನಾದ ಅವಳ ತಂದೆ ಅವಳನ್ನು ಅಡುಗೆಮನೆಗೆ ಕರೆದೊಯ್ದರು. ಅವನು ಮೂರು ಮಡಕೆಗಳನ್ನು ನೀರಿನಿಂದ ತುಂಬಿಸಿದನು ಮತ್ತು ಪ್ರತಿಯೊಂದನ್ನು ಎತ್ತರದ ಬೆಂಕಿಯ ಮೇಲೆ ಇರಿಸಿದನು. ಮೂರು ಮಡಕೆಗಳು ಕುದಿಯಲು ಪ್ರಾರಂಭಿಸಿದ ನಂತರ ಅವರು ಒಂದು ಮಡಕೆಯಲ್ಲಿ ಆಲೂಗಡ್ಡೆ, ಎರಡನೇ ಮಡಕೆಯಲ್ಲಿ ಮೊಟ್ಟೆಗಳು ಮತ್ತು ಮೂರನೇ ಮಡಕೆಯಲ್ಲಿ ರುಬ್ಬಿದ ಕಾಫಿ ಬೀಜಗಳನ್ನು ಇರಿಸಿದರು. ನಂತರ ಅವನು ತನ್ನ ಮಗಳಿಗೆ ಒಂದು ಮಾತನ್ನು ಹೇಳದೆ ಅವರನ್ನು ಕುಳಿತು ಕುದಿಯಲು ಬಿಟ್ಟನು. ಮಗಳು ನರಳುತ್ತಾ ತಾಳ್ಮೆಯಿಲ್ಲದೆ ಕಾಯುತ್ತಿದ್ದಳು, ಅವನು ಏನು ಮಾಡುತ್ತಿದ್ದಾನೆ ಎಂದು ಆಶ್ಚರ್ಯಪಟ್ಟಳು. ಇಪ್ಪತ್ತು ನಿಮಿಷಗಳ ನಂತರ ಅವರು ಬರ್ನರ್ಗಳನ್ನು ಆಫ್ ಮಾಡಿದರು. ಅವನು ಆಲೂಗಡ್ಡೆಯನ್ನು ಮಡಕೆಯಿಂದ ಹೊರತೆಗೆದು ಒಂದು ಬಟ್ಟಲಿನಲ್ಲಿ ಇರಿಸಿದನು. ಅವನು ಮೊಟ್ಟೆಗಳನ್ನು ಹೊರತೆಗೆದು ಒಂದು ಬಟ್ಟಲಿನಲ್ಲಿ ಇರಿಸಿದನು. ನಂತರ ಅವನು ಕಾಫಿಯನ್ನು ಹೊರತೆಗೆದು ಕಪ್ನಲ್ಲಿ ಇರಿಸಿದನು. ಅವಳ ಕಡೆಗೆ ತಿರುಗಿ ಅವನು ಕೇಳಿದನು, ಮಗಳೇ, ನೀನು ಏನನ್ನು ನೋಡುತ್ತಿರುವೆ? ಆಲೂಗಡ್ಡೆ, ಮೊಟ್ಟೆ ಮತ್ತು ಕಾಫಿ, ಅವಳು ಅವಸರದಿಂದ ಉತ್ತರಿಸಿದಳು. ಹತ್ತಿರದಿಂದ ನೋಡಿ, ಆಲೂಗಡ್ಡೆಯನ್ನು ಸ್ಪರ್ಶಿಸಿ ಎಂದು ಅವರು ಹೇಳಿದರು. ಅವಳು ಹಾಗೆ ಮಾಡಿದಳು ಮತ್ತು ಅವು ಮೃದುವಾಗಿರುವುದನ್ನು ಗಮನಿಸಿದಳು. ನಂತರ ಅವನು ಮೊಟ್ಟೆಯನ್ನು ತೆಗೆದುಕೊಂಡು ಅದನ್ನು ಮುರಿಯಲು ಹೇಳಿದನು. ಚಿಪ್ಪನ್ನು ಹೊರತೆಗೆದ ನಂತರ ಅವಳು ಗಟ್ಟಿಯಾಗಿ ಬೇಯಿಸಿದ ಮೊಟ್ಟೆಯನ್ನು ಗಮನಿಸಿದಳು. ಅಂತಿಮವಾಗಿ ಅವನು ಅವಳನ್ನು ಕಾಫಿ ಕುಡಿಯಲು ಕೇಳಿದನು. ಅದರ ಶ್ರೀಮಂತ ಸುವಾಸನೆ ಅವಳ ಮುಖದಲ್ಲಿ ನಗುವನ್ನು ತಂದಿತು. ಅಪ್ಪ, ಇದರ ಅರ್ಥವೇನು? ಅವಳು ಕೇಳಿದಳು. ಆಲೂಗಡ್ಡೆ, ಮೊಟ್ಟೆ ಮತ್ತು ಕಾಫಿ ಬೀಜಗಳು ಒಂದೇ ರೀತಿಯ ಪ್ರತಿಕೂಲತೆಯನ್ನು ಎದುರಿಸಿವೆ ಎಂದು ಅವರು ವಿವರಿಸಿದರು. ಕುದಿಯುವ ನೀರು. ಆದಾಗ್ಯೂ ಪ್ರತಿಯೊಬ್ಬರೂ ವಿಭಿನ್ನವಾಗಿ ಪ್ರತಿಕ್ರಿಯಿಸಿದರು. ಆಲೂಗಡ್ಡೆ ಬಲವಾಗಿ, ಗಟ್ಟಿಯಾಗಿ ಮತ್ತು ನಿರಂತರವಾಗಿ ಹೋಯಿತು. ಆದರೆ ಕುದಿಯುವ ನೀರಿನಲ್ಲಿ ಅದು ಮೃದು ಮತ್ತು ದುರ್ಬಲವಾಯಿತು. ಮೊಟ್ಟೆಯು ದುರ್ಬಲವಾಗಿತ್ತು, ತೆಳುವಾದ ಹೊರಚಿಪ್ಪು ಕುದಿಯುವ ನೀರಿನಲ್ಲಿ ಹಾಕುವವರೆಗೆ ಅದರ ದ್ರವದ ಒಳಭಾಗವನ್ನು ರಕ್ಷಿಸುತ್ತದೆ. ನಂತರ ಮೊಟ್ಟೆಯ ಒಳಭಾಗವು ಗಟ್ಟಿಯಾಯಿತು. ಆದಾಗ್ಯೂ ಗ್ರೌಂಡ್ ಕಾಫಿ ಬೀಜಗಳು ವಿಶಿಷ್ಟವಾಗಿದ್ದವು. ಅವರು ಕುದಿಯುವ ನೀರಿಗೆ ಒಡ್ಡಿಕೊಂಡ ನಂತರ ಅವರು ನೀರನ್ನು ಬದಲಾಯಿಸಿ ಹೊಸದನ್ನು ರಚಿಸಿದರು. ನೀನು ಯಾರು? ಅವನು ತನ್ನ ಮಗಳನ್ನು ಕೇಳಿದನು. ಪ್ರತಿಕೂಲ ಪರಿಸ್ಥಿತಿ ನಿಮ್ಮ ಬಾಗಿಲು ತಟ್ಟಿದಾಗ ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ? ನೀವು ಆಲೂಗಡ್ಡೆ, ಮೊಟ್ಟೆ ಅಥವಾ ಕಾಫಿ ಬೀಜವೇ? ನೀತಿ: ಜೀವನದಲ್ಲಿ ವಿಷಯಗಳು ನಮ್ಮ ಸುತ್ತಲೂ ಸಂಭವಿಸುತ್ತವೆ, ವಿಷಯಗಳು ನಮಗೆ ಸಂಭವಿಸುತ್ತವೆ.